Kumar, ಯಾಕಿಷ್ಟೊಂದು ಬೇಜಾರಲ್ಲಿ ಬರ್ತಿದ್ಯಾ?
Kumara,
ನಾನೊಂದು ಹುಡುಗಿ ಹಿಂದೆ ಸುತ್ತುತ್ತಿದ್ದೆ, ನಿಮಗೆ ಗೊತ್ತಲ್ಲ.
ಹಾ, ಹೌದೌದು.
ಇವತ್ತು ಅವಳಿಗೆ I love you ಅಂತ ಹೇಳಿದೆ. ಆದರೆ ಅವಳೇನು ಹೇಳಿದ್ಲು ಗೊತ್ತಾ?
ಹೇಳು ಹೇಳು, ಏನಂದ್ಲು?
ಎಲ್ಲರೂ ಅವ್ರ ಹುಡುಗಿಗೆ ಹೂವು ಕೊಟ್ಟು ಪ್ರಪೋಸ್ ಮಾಡ್ತಾರೆ, ನಾನು ಹೂವಿನ ಗಿಡನೇ ಕೊಟ್ಟು ಪ್ರಪೋಸ್ ಮಾಡ್ತೀನಿ. ಅವಳೇನಾದ್ರೂ ಹ್ಞೂ ಅಂದ್ಬಿಟ್ರೆ ಇಡೀ ತೋಟನೇ ಕೊಟ್ಬಿಡ್ತೀನಿ. ರೋಸು I ನೋಡೋಕೆ ಎಷ್ಟು ಚೆನ್ನಾಗಿದೆ. ಇವತ್ತು ನಮ್ಮ ಹುಡ್ಗಿಗೆ ಐ ನಮ್ಮ ಹುಡ್ಗಿ ಇವಾಗಲೇ ಪ್ರಪೋಸ್ ಮಾಡ್ತೀನಿ. I love you.
Kumara.
Wow, thank you.
ಇಷ್ಟ ಆದ್ನಾ?
ನಿಮ್ಮನೇಲಿ ನನ್ನ ಒಪ್ಕೊಂತಾರ?
ಒಪ್ಪಿಸ್ತೀನಿ.
ಒಪ್ಕೊಳ್ಳಿಲ್ಲ ಅಂದ್ರೆ ಇಬ್ರು ಓಡೋಗೋಣ.
ಕರೆಕ್ಟ್, ಹೊಡೋಗೋಣ, ಅವರೇ ಒಪ್ಕೋತಾರೆ.
ಎಲ್ಲಿಗೆ ಹೋಗೋಣ? ತುಂಬಾ ದೂರ.
ಹೋಗೋಣ ಹೋಗೋಣ, ತುಂಬ ದೂರ. ನೀನು ಎಲ್ಲಿಗೆ ಹೇಳ್ತೀಯೋ ಅಲ್ಲಿಗೆ.
ಅಲ್ಲಿಗೆ ಹೋದ್ಮೇಲೆ ದುಡ್ಡು ಬೇಕಲ್ವಾ? ನಾನು ಸ್ವಲ್ಪ ಗೋಲ್ಡ್ ತಗೊಂಬರ್ತೀನಿ.
ಓಕೆ.
ಇಲ್ಲಿಂದ ಹೋಗೋಕೆ ನಿನ್ನ ಹತ್ರ ಬೈಕ್ ಇದೆಯಾ, ಕಾರ್ ಇದೆಯಾ?
ನನ್ನ ಹತ್ರ ಬೈಕು ಕಾರು ಏನೂ ಇಲ್ಲ.
ಅಯ್ಯೋ ಲೋಫರ್ ಲಫಂಗ ನನ್ ಮಗ್ನೆ,
ಯಾಕ್ರಿ ಹಿಂಗೆ ಬೈತಾ ಇದ್ದೀರಾ?
ನಾವಿಬ್ರು ಇವಾಗ ಲವ್ ಮಾಡಿದ್ವಿ ತಾನೆ?
ಯಾವಾಗ?
ಇವಾಗ ತಾನೇ ಹೇಳ್ದಲ್ಲೋ ಖಜೂರ್.
ಹ್ಞೂ
ನಾನು ಒಪ್ಕೊಂಡೆ ತಾನೆ?
ಹ್ಞೂ
ಮನೇಲಿ ಒಪ್ಲಿಲ್ಲ ಅಂದ್ರೆ ಇಬ್ರು ಓಡೋಗೋಕ್ ರೆಡಿ ಆಗಿದ್ವಿ ತಾನೆ?
ಹೌದು.
ನಿನ್ನತ್ರ ದುಡ್ಡಿಲ್ಲ ಅಂತ ನಾನೇ ಮನೆಯಿಂದ ಒಡವೆ ತರ್ತೀನಿ ಅಂದೆ ತಾನೆ?
ಹ್ಞೂ
ನನ್ ಕರ್ಕೊಂಡ್ ಹೋಗಕ್ ನಿನ್ ಕೈಲಿ ಒಂದ್ ಗಾಡಿ ತರಕ್ಕಾಗಲ್ಲ, ನಿನ್ಗೆ ಲವ್ ಬೇಕನ್ನೋ ಬೋಳಿ ಮಗನೇ.
ಸಾಕಮ್ಮ ತಾಯಿ ಸಾಕು, ನಿನ್ನಲ್ಲ ಇನ್ಯಾವ ಹುಡ್ಗಿನೂ ಲವ್ ಮಾಡಲ್ಲ.
Good boy.
Bye bye.
<laughs> ಏನೋ ಲೇ,
ನೀನೇನು ಮಾಡ್ತಾ ಇಲ್ಲಿ?
ನಾನಾ ಕಾರ್ ಡೆಲಿವರಿ ಇತ್ತು, ಅದನ್ನ ಕೊಟ್ಟೋಗೋಣ ಅಂತ ಬಂದಿದ್ದೆ.
ಏನ ಕಾರ್ಗೋ ಡೆಲಿವರಿನಾ?
ಲೇ, ನೀನ್ ಅನ್ಕೊಂಡಿರೋ ಡೆಲಿವರಿ ಅಲ್ಲ, ಕಾರ್ ಓನರ್ಗೆ ಕಾರ್ನ ಕೊಟ್ಟೋಗೋದ್ನೇ ಕಾರ್ ಡೆಲಿವರಿ ಅಂತಾರೆ.
ನೀನು ಹೇಳಿದ್ದು ಅವಳು ಹೇಳಿದ್ದು ಕೇಳಿ ತಲೆ ಕೆಟ್ಟೋಗ್ಬಿಟ್ಟೈತೆ.
ಲೋ, ನಿನ್ ತಲೆಗೆ ಮೊದ್ಲೇ ಏಟ್ ಬಿದ್ದಿದೆ. ಆ ಇನ್ನ ಹುಡುಗಿ ಹಿಂದೆ ಹೋದ್ರೆ ಆಗ್ತೀಯ ಬಿಕಾರಿ. ಹೇಗೋ ನಾಯಿ ಮರಿ ತರ ಇದೆಯಾ, ಹಾಗೆ ಇದ್ಬಿಡು.
ಸರಿ ಸಾರ್, ಬರ್ಲ ಸಾರ್?
KUMAR, ಮತ್ತೆ ಸಿಕ್ಕಿಲ್ಲ ನಿಮ್ಮ ಹುಡುಗಿ?
ನಾನೇ ಹುಡಿಕೊಂಡು ಹೋಗಿಲ್ಲ.
ನೀನು ಅವಳು ಹುಡ್ಕಾಕಲ್ಲ, ಅವಳ ಹಿಂದೆ ಹೋಗಿಲ್ಲ ಅಂತ ಹೇಳು.
ಹಿಂದೆ ಹೋದ್ರು ಹುಡಿಕೊಂಡು ಹೋದ್ರು ಒಂದೇ. ನಾನು ಯಾವತ್ತಿದ್ರು ಅವಳ ಹಿಂದೆ.
ಇವತ್ತು ನನಗೊಂದು ಹುಡುಗಿ ಸಿಕ್ಕಿದ್ಲು.
ಯಾವಾಗ
ಯಾವಾಗ?
ಕಾರ್ ಡೆಲಿವರಿ ಇತ್ತು ಅಂತ ಹೇಳಿದ್ನಲ್ಲ ಆವಾಗ.
ಅಣ್ಣ, ನೀನ್ ಕಾರ್ ಮೆಕ್ಯಾನಿಕ್ ತಾನೆ, ಡಾಕ್ಟ್ರ್ ಯಾವಾಗ ಅದೇ?
ನಿಮ್ಮಪ್ಪ ಚುಚ್ಚಿಸ್ಕೊಳಕ್ ಹೋದಾಗ ನೀನ್ ಹೇಳು ಗುರು.
ನಿಮ್ದೇನಾ ಕಾರು?
ನಂದೆ.
ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ
ಏನ್ನ?
ಕಾರ್ನ.
Thank you.
ನೋಡಕ್ ಚೆನ್ನಾಗಿದ್ಯಾ? ನೀನು ನಗ್ತಿದ್ರೆ ನೋಡ್ತಾನೇ ಇರಬೇಕು ಅನ್ಸುತ್ತೆ.
ಟ್ರೈ ಮಾಡ್ತಿದ್ಯಾ?
ಟ್ರೈ ಮಾಡೋದು ಯಾಕೆ? ನೀನು ಅಂದರೆ ಹೋಗೋಣ ಒಂದು ಜಾಲಿ ರೈಡು.
ನೀನ್ ಇವಾಗ ತಾನೇ ನನ್ನ ನೋಡ್ದೆ, ಆಗ್ಲೇ ಲವ್ವಾ?
ನೋಡಿದ ತಕ್ಷಣ ಆದರೆ ಲವ್ವು, ನೋಡ್ತಾನೆ ಇದ್ರೆ ಆಗುತ್ತೆ ನೋವು.
ಚೆನ್ನಾಗಿ ಮಾತಾಡ್ತೀಯ.
ನಾನು ಚೆನ್ನಾಗಿ ಮಾತಾಡ್ತೀನಿ ಅಂತ ತಾನೇ ನೀನು ಇಷ್ಟೊತ್ತು ನಿಂತಿರೋದು.
ಹಾಗಾದ್ರೆ ಹೋಗ್ಲಾ ಮನೆಗೆ?
ಎಲ್ಲಿಗೆ? ಕೇಳಬಾರ್ದು, ಆದರೂ ಕೇಳಲ್ಲ.
ಏನ್ನ?
ಇದನ್ನ ಲವ್ವರು?
ನೆಕ್ಸ್ಟ್ ಟೈಮ್ ಸಿಕ್ಕಾಗ ಹೇಳ್ತೀನಿ.
ಹೋಗ್ಲಿ, ನಿನ್ನ ಹೆಸ್ರೇಳು.
ಪಾರು.
ಪಾರು, ನೀನು ಅಂದರೆ ಹೋಗೋಣ ಒಂದು ಟೂರು.
ಅಣ್ಣ, ಸಕ್ಕತ್ತ ಹೇಳ್ದೆ ಕಣಣ್ಣ.
ವೈರಸ್, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಹುಡ್ಕೋ ಅವಳನ್ನ ಫೇಸ್ಬುಕ್ಕಲ್ಲಿ.
ನಮ್ಮ ಹುಡ್ಗಿನೇ ನಂಗಿನ್ನೂ ಹುಡ್ಕಾಕಾಯ್ತಲ್ಲ, ಇನ್ನ ನಿಮ್ಮ ಹುಡ್ಗಿನ್ ಹುಡುಕ್ತೀನಿ ಅಣ್ಣ, ಹುಡುಕ್ತಾನೆ, ಏನು ಸಿಕ್ಕೇ ಸಿಗ್ತಾಳೆ, ಹುಡುಕ್ತೀನಿ
ಎಲ್ಲೋಗ್ತಾಳೆ? ಸಿಕ್ಕೇ ಸಿಗ್ತಾಳೆ.
ಅಣ್ಣ.
ಸಿಕ್ಕುದ್ಲೇನ ಅವಳು?
ಪಾರು ಪಾರ್ವತಿ ಪರಮೇಶ್ವರಿ ಅಂತ 6000 ಅಕೌಂಟ್ ಐತಣ್ಣ ಫೇಸ್ಬುಕ್ಕಲ್ಲಿ,
ಇಂಟ್ರೆಸ್ಟ್ ತೋರಿಸಿ ಇನ್ಸ್ಟಾಗ್ರಾಮಲ್ಲಿ ಹುಡ್ಕೋ.
ಅಲ್ಲೂ ಹುಡುಕ್ತೆ ಅಣ್ಣ.
ಮೋಜು ಮಸ್ತಿ ಮಾಡೋದು ಬಿಟ್ಟು ಮೋಜಲ್ಲಿ ಹುಡ್ಕೋ.
ಸರಿ ಅಣ್ಣ.
ಒಂದು ತಿಂಗಳಿಂದ ಒಂದು ಹುಡುಗಿ ಹುಡ್ಕಕ್ಕಾಗ್ತಲ್ಲ ನಿಂಗೆ?
ನಾನೇನೋ ಹುಡುಕ್ತಾ ಇದ್ದೀನಿ, ನೀವೇನ್ ಮಾಡ್ತಾ ಇದ್ದೀರಣ್ಣ?
ನನ್ನ ಕೈಲಿ ಆಗ್ತಾ ಇಲ್ಲ ಕಣೋ. ಅವಳೇನಾದ್ರೂ ಸಿಕ್ಕಿದ್ರೆ ಅವಳಿಗೆ ಹೇಗೆ ಪ್ರಪೋಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅವಳ ನೆನಪಲ್ಲಿ ನೀರು ಸೇರ್ತಾ ಇಲ್ಲ ನನಗೆ.
ಅಣ್ಣ, ನೀನ್ ಅವಳ ನೆನಪಲ್ಲಿ ಯೋಚನೆ ಮಾಡ್ತಾ ಇಲ್ಲ, ಬಾಟ್ಲಿ ಖಾಲಿ ಮಾಡ್ತಾ ಇದೀಯಾ. ನೀರ್ ಹಾಕಲ್ದಂಗೆ ಎಣ್ಣೆ ಕುಡಿದ್ರೆ ಹೊಟ್ಟೆ ಒಳಿಕೆ ನೀರ್ ಹೆಂಗಣ ಸೇರುತ್ತೆ?
ಹೌದಲ್ವಾ, ಖಾಲಿ ಆಯ್ತು. ಇನ್ನೊಂದು ಬಾಟ್ಲಿ ತಗೋಬಾರೋ.
ಸರಿ ಆಯ್ತು. ಇವ್ರಕ್ಕ ಇವಳೇನಾ?
ಒಂದು ನಿಮಿಷ.
ಅಲೋ ಅಣ್ಣ,
ಹೇಳು ವೈರಸ್.
ಆ ಹುಡ್ಗಿನ ಹುಡುಕ್ತೆ ಅಣ್ಣ.
ನಾನು ಆ ಹುಡುಗಿ ಜೊತೆಲೇ ಇದ್ದೀನೋ?
ಆ
ಹಾಂ,
ಎಂತ ಕೆಲ್ಸ ಆಗೋಯ್ತು
ನೆಕ್ಸ್ಟ್ ಟೈಮ್ ಸಿಗ್ತೀನಿ ಅಂತ ಹೇಳಿ ಯಾವ ಟೈಮಲ್ಲೂ ಸಿಗ್ಲಿಲ್ಲ ಅಂದರೆ ಹೆಂಗೆ?
ನಾನು ಊರಿಗೆ ಹೋಗಿದ್ದೆ, ನಿನ್ನೆ ತಾನೇ ಬಂದೆ.
ಊರಿಗೆ ಯಾಕೆ ಹೋಗಿದ್ದೆ?
ನನ್ನ ತಮ್ಮನ್ ಸಾವಾಗಿದೆ, ಅವನ್ನ ಯಾಕೆ ಸಾಯಿಸಿದ್ರು ಅಂತಾನೆ ಗೊತ್ತಾಗ್ತಿಲ್ಲ.
ಮಾಡಬಾರ್ದೇನೋ ಮಾಡಿರ್ತಾನೆ, ಸಾಯಿಸ್ಬಾರ್ದವ್ರು ಯಾರೋ ಸಾಯಿಸಿರ್ತಾರೆ.
ನಿನ್ನ ಹತ್ರ ಹೆಲ್ಪ್ ಕೇಳೋಣ ಅಂತ ಬಂದಲ್ಲ, ಇವಾಗ ಅನಿಸ್ತಿದೆ ಯಾಕಾದ್ರೂ ಬಂದೋ ಅಂತ.
ಈಗಲೂ ಹೋಗು, ಯಾರು ಬೇಡ ಅಂದಿದ್ದು?
ನನ್ನ ತಮ್ಮನ್ ಸಾವಿಗೆ ಕಾರಣ ಆದವ್ರನ್ನ ಯಾರನ್ನೂ ಸುಮ್ಮನೆ ಬಿಡಲ್ಲ ನಾನು.
ಹುಡ್ಕಿದ್ಮೇಲೆ ನನಗೂ ಹೇಳ್ ಕಳ್ಸು, ಇಷ್ಟುದ್ದ ನಾಯಿ ಚೈನ್ ಕೊಟ್ಟು ಕಳಿಸ್ತೀನಿ, ಅವನ್ನ ಕಟಾಕುವಂತೆ.
ಶಟ್.
ಇವಳು ಯಾಕೆ ಬಂದ್ಲು ಇಲ್ಲಿ? ಏ, ನಾನು ಲವ್ ಮಾಡಿದ್ದ ಹುಡುಗಿ ಇವಳೆ.
ಹಾಂ, ಈಗಲೂ ಹೋಗು ಅವಳ ಹಿಂದೆ, ಯಾರು ಬೇಡ ಅಂದಿದ್ದು? ಅವಳ ತಮ್ಮನ ಸಾವನ್ನ ಕಂಡಿಡಿಯಕ್ಕೆ ಹೋಗ್ತಾವಳೆ ಪೊಲೀಸ್ ಸ್ಟೇಷನ್ಗೆ.
ಅಣ್ಣ. ನೀನ್ ಅವಳ ಜೊತೆ ಇಲ್ಲಿ ಇರ್ತೀಯ ಅಂತಾನೆ ನಾನು ಇಲ್ಲಿಗೆ ಬಂದೆ ಅಣ್ಣ.
ಯಾಕೆ ವೈರಸ್, ಏನಾಯ್ತು?
ನೀನ್ ಅವತ್ತು ಕಾರಲ್ಲಿ ಗುದ್ದಿ ಒಬ್ಬನ್ನ ಸಾಯಿಸ್ತಲ್ಲ,
ನಾನೆಲ್ಲೋ ಸಾಯಿಸ್ದೆ, ಅವನೇ ಅಲ್ವೇನೋ ಅಡ್ಡ ಬಂದಿದ್ದು.
ಅವ್ರ ಅಕ್ಕನೇ ಕಣಣ್ಣ ಇವಳು.
ಹಂಗಾದ್ರೆ ಅವಳು ಹುಡುಕ್ತಾ ಇರೋದು ನನ್ನನ್ನೇ.
ನೀನೀಗ ಅವಳನ್ನ ತಡಿಲಿಲ್ಲ ಅಂದ್ರೆ ನಿಂಗೆ ಜೈಲ್ ಕಂಬಿನೇ ಫಿಕ್ಸು.